ನಮ್ಮ ದೇಶೀಯ ತಳಿಗಳ ಸಂರಕ್ಷಣೆಯೇ ನಮ್ಮ ಆದ್ಯ ಕರ್ತವ್ಯ. ಅವನ್ನೆಲ್ಲವನ್ನ ನೋಡುವುದಕ್ಕೆ ನೀವು ನಮ್ಮ ಗೋಶಾಲೆಗೆ ಬರಬೇಕು.
ನಿಂದು ಎಂಥ ತ್ಯಾಗ.
ಕಸಾಯಿಖಾನೆಗೆ ಹೋಗುವಂತಹದನ್ನ ಸಂರಕ್ಷಣೆ ಮಾಡಿ ತಂದಂತ ಹಸುಗಳು ಇವೆಲ್ಲವೂ ನನಗೆ ನೋಡಲು ಬಹಳ ಖುಷಿ ಆಗುತ್ತೆ. ಇದು ಸಮೃದ್ಧಿಯನ್ನ ಕೊಡ್ತಾ ಇದೆ. ಇವನ್ನ ಸಾಕ್ತಾ ಇರೋದು ನಮಗೆ ಸಂತೋಷವನ್ನ ಕೊಟ್ಟಿದೆ. ಇನ್ನಷ್ಟು ಹಸುಗಳನ್ನ ಸಾಕ್ಬೇಕು ಅನ್ನುವಂಥ ಖುಷಿ ಇದೆ. ಆದ್ರೆ ಏನ್ ಮಾಡೋದು, ಮೇವಿನ ಅಭಾವ ಇದು. ಹೋಟ್ಲಿಗೆ ಹೋದ್ರೆ ಐನೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದ್ರೆ ಒಬ್ಬೊಬ್ಬ ಭಕ್ತಾದಿಗಳು ಒಂದೊಂದೊರೆ ಹುಲ್ ಕೊಟ್ರು ಇದ್ರ ಜೀವನ ನಡೀತೈತೆ. ಅಟ್ಲೀಸ್ಟ್ ಐನೂರು ರೂಪಾಯಿ ಆದ್ರೂ ಕೊಟ್ರು ಅದರ ಪುಣ್ಯ ನಿಮಗೂ ನಿಮ್ಮ ಕುಟುಂಬಕ್ಕೆ ಲಭಿಸುತ್ತೆ. ಆ ದಾನ ಬಹಳ ಮಹಾದಾನ ಆಗಿರುತ್ತೆ. ಈ ಗೋಮಾತೆಗಳಿವೆಯಲ್ಲ, ಇವು ಇದು ಒಂದೊಂದು ಒಂದೊಂದು ಕತೆಗಳಿವೆ. ನೋಡ್ತಾ ಹೋದ್ರೆ ಒಂದೊಂದು ಹೇಳ್ತಾ ಹೋಗ್ಬಿಟ್ರೆ ನಿಜವಾಗ್ಲೂ ಒಂದು ಕತೆ ಪುಸ್ತಕವನ್ನೇ ಬರಿಬೋದು. ನೋಡಿ, ಇದಿದೆಯಲ್ಲ ಕಟುಕರಿಗೆ ತಗೊಂಡೋದಂಥದ್ದಿದು. ಡಾಬಸ್ಪೇಟೆ ಹತ್ರ ಪೊಲೀಸ್ನವ್ರು ಹಿಡಿದ್ಬಿಟ್ಟು ಇದನ್ನ ವನಕಲ್ ಮಠಕ್ಕೆ ತಗೊಂಡೋಗಿ ಅಂತ ಕಳಿಸ್ಕೊಟ್ರು.
ಹ್ಮ್ ಹ್ಮ್.
ನಿಜವಾಗ್ಲೂ ಒಂದು ಖುಷಿ ಆಗಿದ್ದೇನಂದ್ರೆ ಅದು ಬಹಳ ಬಡಕ್ಲಾಗಿತ್ತು. ಆದ್ರೆ ಈ ಕೋಡೆಲ್ಲ ಹಿಂದಕ್ಕೆ ಹೋಗಿತ್ತು. ಒಬ್ರನ್ನ ಕರೆಸ್ಬಿಟ್ಟು ಈ ಕೋಡೆಲ್ಲ ಕೆತ್ತಿಸಿ ನೆಟ್ಟಗೆ ಮಾಡಿದ್ವಿ. ಆದ್ರೆ ಒಂದ್ ಹಿಂದೆ ಮುಂದೆ ಆಗಿತ್ತು. ಆದ್ರೆ ಇದು ನೋಡಿದಾಗ ಏನಾಯ್ತು ಅಂದ್ರೆ ನನಗೆ ಏನಪ್ಪ ಈ ರೀತಿ ಆಗಿದೆ ಅಂತ, ಅದು ಕಾಲೆಲ್ಲ ಊದ್ಕೊಂಡು ಹುಷಾರಿರ್ಲಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಕೊಡಿಸೋದ್ರ ಮೂಲಕವಾಗಿ ನಮ್ಮ ಪಶು ವೈದ್ಯರು ತುಂಬಾ ಚೆನ್ನಾಗಿ ಬಂದು ಟ್ರೀಟ್ಮೆಂಟ್ ಕೊಟ್ರು. ಈಗ ಅದು ಚೆನ್ನಾಗಾಗಿದೆ, ನೋಡಕ್ ಖುಷಿಯಾಗಿದೆ, ಮುಖ ಎದ್ ಕಾಣುತ್ತೆ, ನಮಗೆ ಸಂತೋಷವನ್ನ ಕೊಡ್ತಾ ಇದೆ.
ಎಷ್ಟು ವರ್ಷದ ಗುರುಜಿ ಅದು?
ಇದು ಆ ಮೂರು ವರ್ಷದ ಕರು. ಇದು ಬರೀ ಮೂರೇ ವರ್ಷ ಇದಕ್ಕೆ.
ಈಗ ಮೂರು ವರ್ಷ ಆಗಿದೆ. ಈಗ ತಂದಾಗ ಅದು
ಈ ತಂದಾಗೆ ಎರಡು ವರ್ಷ ಆಗಿತ್ತದು. ಇದು ಕಸಾಯಿ ಖಾನೆ ಕೊಡಬೇಕು ಅಂದ್ಬಿಟ್ಟು ಅದ್ರ ಕಾಲು ಊನಾಗಿತ್ತು.
ಅಂದ್ರೆ
ಅದು ಕಾಲು ಊನಾಗಿದ್ರ ಜೊತೆಯಲ್ಲಿ ಅದಕ್ಕೆ ಶಕ್ತಿ ಅಷ್ಟೊಂದು ಇದಿರ್ಲಿಲ್ಲ. ಅದು ಕಾಲೆಲ್ಲ ಇದಾಗಿತ್ತು, ಸ್ವರ್ಗೋಗ್ಬಿತ್ತು.
ಓ ಸ್ವರ್ಗ ಸ್ವರ್ಗೋಗ್ಬಿಟ್ಟಿತ್ತು. ಅಯ್ಯಯ್ಯೋ,
ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿ ಅದಕ್ಕೆ ಆರೈಕೆ ಮಾಡಿ ಇವತ್ತು ನೋಡಕ್ ಚೆನ್ನಾಗಿ ಕಾಣ್ತಾ ಇದೆ. ಒಂದು ಕೊಂಬು ಹಿಂದಕ್ಕೆ ಹೋಗಿತ್ತು ಜಗಳ ಆಡಿ ಅದು ಆಗ. ಆದ್ರೆ ಈಗ ಅದನ್ನೆರಡೂನು ಲೆವೆಲಿಗೆ ತರೋದ್ರ ಮೂಲಕ ನೋಡಿ ಇವೆರಡೂನು ಒಂದು ಮುಖ ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಾ ಇದೆ. ಮತ್ತೆ ಅದು ಕೂಡ್ಕೊಳ್ತಾ ಇದೆ ಈಗ ಕೋಡು. ನೋಡಿ ಈಗೆಲ್ಲ ಅದು ಕಕ್ಕಕ್ಕಾಗಿದೆಯಲ್ಲ, ಈಗ ಸರಿಯಾಗಿರುವಂಥದ್ದು.
ಅಂದ್ರೆ ನಿಮ್ಮ ಹತ್ರ ಬಂದು ಒಂದ್ ವರ್ಷ ಆಗಿದೆ,
ಅವು ನಮ್ಮ ಹತ್ರ ಬಂದು ಒಂದು ವರ್ಷ ಆಗಿದೆ, ಒಂದೇ ವರ್ಷ ಆಗಿರೋದು.
ಒಂದ್ ವರ್ಷ ಆಗಿದೆ. ಆದ್ರೂ ಚೆನ್ನಾಗಿ ಸಾಕಿದ್ರಲ್ಲ.
ಆ ತುಂಬಾ ಅದು ಎಷ್ಟಂದ್ರೆ ಕರೆದ್ರೆ ಸಾಕು ಬರುತ್ತೆ. ಯಾಕಂದ್ರೆ ಅದು ಪ್ರೀತಿ ತೋರ್ಸೋದ್ರ ಮೂಲಕ ಅದು ಅಟ್ರಾಕ್ಟ್ ಮಾಡುತ್ತೆ ನಮಗೆ.
ಓಕೆ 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 ಗುರುಜಿ.
ಆ ಈ ಈ ಹಸು ಇದೆಯಲ್ಲ, ಈ ಇದು ಓರಿ. ಇದು ಒಂದು ಊರಲ್ಲಿ ಬಸು ಬಿಟ್ಟಿದ್ರು. ಆ ಬಸು ಬಿಟ್ಟಂತ ಓರಿಯನ್ನ ಅವರು ಅದಕ್ಕೆ ಗುದ್ದೋದು, ಆಯೋದು ಇದೆಲ್ಲ ಮಾಡ್ತಾ ಇತ್ತು. ಆದ್ರೆ ಇಲ್ಲಿ ಬಂದ ಮೇಲೆ ಅದು ಸಾಧು ಆಗ್ಬಿಟ್ಟಿದೆ. ಎಲ್ಲರನ್ನ ಪ್ರೀತಿ ಮಾಡೋ ಅಂಥದ್ದು, ಯಾರೇ ಕರ್ಕೊಂಡೋದ್ರು ಯಾರೇ ಹಿಡ್ಕೊಂಡು ಹೋದ್ರು ಸಂತೋಷದಿಂದ ಬರುವಂಥದ್ದು. ಆದ್ರೆ ಒಂದು ಖುಷಿ ಏನಪ್ಪಾ ಅಂತಂದ್ರೆ ಸಂತೋಷವಾಗಿದೆ, ಅದು ಮಾತಾಡ್ಸೋದೇ ಒಂದು ಖುಷಿ ಆಗುವಂಥದ್ದು. ಈ ಗೋಮಾತೆ ನಮ್ಮ ಮಠದಲ್ಲಿ ಎಂಟು ಕರುಗಳನ್ನು ಹಾಕಿದೆ. ಇದು ಇದು ಒಬ್ರು ತ್ಯಾಮಗೊಂಡ್ಲರು ದಾನ ಕೊಟ್ಟಂಥದ್ದು. ಇದು ಎಂಟು ಕರುಗಳು ಹಾಕಿದೆ. ಎಂಟರಲ್ಲಿ ಆರು ಹೆಣ್ಗರು, ಎರಡು ಮಾತ್ರ ಗಂಡು. ಆ ಆರು ಹೆಣ್ಗರುಗಳಲ್ಲಿ ಇದು ಅದ್ರ ಮಗಳು.
ಇದು ಇದು ಮಲಗಿದೆಯಲ್ಲ ಸರ್?
ಇದು ಮಲಗಿರೋದು ಅದ್ರ ಮಗಳು.
ಮಲಗಿದೆಯಲ್ಲ ಗುರುಜಿ ಇದು?
ಇದು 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 ಈ ಮಲಗಿರೋದು ಅದ್ರ ಮಗಳು, ಇದು ಅದ್ರ ಮಗಳು, ಅದು ಅದ್ರ ಇದ್ರ ಮಗ.
ಹಾಂ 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 ಹ್ಞೂ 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 ಅಲ್ಲಿದೆಯಲ್ಲ ಅದು?
ಆ ಅದು ಮತ್ತೆ ಅದು ಕರುನು ಇದ್ರ ಮಗ.
ಹಾಂ, ಯಾವ ಕರು ಹೇಳಿ?
ಆ ಕರು ಆ ಕರು
ಹ್ಞೂ ಓಕೆ ಓಕೆ ಗುರುಜಿ.
ಈ ಕಡೆ ನೋಡ್ತಾ ಇದೆಯಲ್ಲ, ಇದೂನು ಈಗ ಅದ್ರದ್ದು ಮಗ.
ಹಾಂ
ಇದು ಇದು ಆ ಒಟ್ಟು ಎಂಟು ಸೂಲನ್ನ ಅದು ಕರು ಹಾಕಿರುವಂಥದ್ದು.
ಹ್ಞೂ
ಒಂದು ಖುಷಿ ಸಂತೋಷ ಅಂದ್ರೆ ವನಕಲ್ ಮಠದ ಕಾಮಧೇನು ಕಲ್ಪವೃಕ್ಷ ಇದು. ಮತ್ತೆ ಇದ್ರ ಜೊತೆಗೆ ಇದು ವ್ಯವಸಾಯನೂ ಮಾಡುತ್ತೆ, ಇದು ವ್ಯವಸಾಯಕ್ಕೂ ಬರುತ್ತೆ.
ಓಕೆ. ವ್ಯವಸಾಯಕ್ಕೂ ಬಳಸ್ಕೊಂತೀರ? ಓಕೆ,
ಮತ್ತೆ ಗಾಡಿ, ಎತ್ತಿನ ಗಾಡಿನೂ ಎಳಿತೈತೆ. ತುಂಬಾ ಒಂದು ಮಠಕ್ಕೆ ಶ್ರಮಜೀವಿ ಇದು ನಮ್ಮ ಗೋಮಾತೆ. ಎಲ್ಲ ಕಾಯಕದಲ್ಲೂ ತಲ್ಲೀನರಾಗಿರುವಂಥದ್ದು. ಆದ್ರೆ ಗರ್ಭ ಧರಿಸಿದ್ರೆ ನಾವು ಅದನ್ನ ವ್ಯವಸಾಯ ಮಾಡೋದಿಲ್ಲ, ಮಾಡಿಸೋದಿಲ್ಲ.
ಮಾಡ್ಸಲ್ಲ,
ಗರ್ಭ ಇಲ್ಲದಂತ ಸಂದರ್ಭದಲ್ಲಿ ಮಾತ್ರ. ಆದ್ರೆ ಇತ್ತೀಚೆಗೆ ಎರಡು ಓರಿಗಳಿರೋದ್ರಿಂದ ಇದಕ್ಕೆ ರೆಸ್ಟ್ ಕೊಟ್ಟಿರುವಂಥದ್ದು, ಫುಲ್ ರೆಸ್ಟ್ ಕೊಟ್ಟಿದ್ವಿ.
ಫುಲ್ ರೆಸ್ಟ್ ಕೊಟ್ಬಿಟ್ಟಿದ್ರ.
ಗೋಮಾತೆ ತುಂಬಾ ಚೆನ್ನಾಗಿ ಎಲ್ಲಿ ಕರೆದ್ರೂ ಅಲ್ಲಿ ಬರುತ್ತೆ, ಚೆನ್ನಾಗಿ ಮೇಯ್ತೈತೆ, ಹಾಲು ಕೊಡುತ್ತೆ, ಕರುನು ಚೆನ್ನಾಗಿ ನೋಡ್ಕೊಳ್ಳುತ್ತೆ.
ಹಾಗಾದ್ರೆ ನಿಮ್ಮ ಆಶ್ರಮದ ಗೋಶಾಲೆನಲ್ಲಿ ಈಗ ಸಂತೋಷದಿಂದ ಐತೆ.
ತುಂಬಾ ಯಾವಾಗ್ಲೂ ಸಂತೋಷ ಅದು. ಯಾಪಿ ಅದು ಕಾಯಕ ಅಂದ್ರೆ ಬಹಳ ಹುಮ್ಮಸ್ಸು. ಅಷ್ಟು ಜನಗಳ ಜೊತೆಗೆ ಇಂಟ್ರಾಕ್ಟ್ ಇಂಟ್ರಾಕ್ಟ್ ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಇದಕ್ಕೆ.
ಅಲ್ಲ, ಅದು ಅವರು ದಾನ ಕೊಟ್ಟಾಗ ಅನ್ಕೊಂಡಿರ್ತದೆ ನಾನು ಎಂತ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡಿರ್ತದೆ.
ಆ ಆದ್ರೆ ಅದು ಕೊಟ್ಟಂತ ದಾನದಿದೆಯಲ್ಲ, ಅದು ಅವತ್ತಿನಿಂದ ಇವತ್ತಿನವರೆಗೂ ಒಂದು ಕಾಯಿಲೆ ಕಸಾಯಿಲೆ ಬಂದಿಲ್ಲ ಇದಕ್ಕೆ.
ಇಲ್ಲಿ ಬಂದಾದ್ಮೇಲೆ ಹೌದ್ರಾ?
ಹೌದು, ಒಂದು ಕಾಯಿಲೆ ಕಸಾಯಿಲೆ ಬಂದಿಲ್ಲ.
ಓಕೆ.
ಅಷ್ಟು ಚೆನ್ನಾಗಿ ಅದರದ್ದು ಬಹಳ ಖುಷಿ ಕೊಡುವಂಥದ್ದು. ಆದ್ರೆ ಇದು ಅದರ ಮಗಳು. ಮತ್ತೆ ಇದನ್ನು ಸಹ ಕಟುಕರಿಗೆ ತಗೊಂಡೋದಂಥದ್ದು ಇದು.
ಇದು ಕಟಗರಿಗೆ. ಹ್ಮ್ ಹೌದ್ರಾ?
ಹಾ, ಇದು ಬಂಜೆತನ ಇತ್ತಿದು. ಹ್ಮ್ ಇದರಲ್ಲಿ ಕರು ಹಾಕಲ್ಲ ಅಂದ್ಬಿಟ್ಟು ಕೊಟ್ಟಂಥದ್ದು. ಇದು ಬಹಳ ಇದಾಗಿತ್ತು, ಲಕ್ಷಣವಾಗಿದೆ.
ಅಷ್ಟು ಲಕ್ಷಣವಾಗಿದೆ ಗುರುಜಿ ಇದು
ಆದ್ರೆ ಇದನ್ನ ಕಟುಕರಿ ಕೊಟ್ಟಂತ ಇದು ಅಮೃತ್ ಮಾಲ್. ಇದು ಅಮೃತ್ ಮಾಲು.
ಅಮೃತಮಹಲ್. ಓಕೆ.
ಆ ನಮ್ಮಲ್ಲಿ ಚಿಕ್ಕಣ್ಣ ಅಂತ ಒಬ್ರು ಇದ್ದಾರೆ, ಆ ಟಿ ಬೇಗೂರವರು. ಅವ್ರು ಇದನ್ನ ಹಿಡಿದು ಇಲ್ಲಿ ತಂದ್ಬಿಟ್ರು ಗೋಮಾತೆ.
ಅವಾಗ ಎಷ್ಟು ವರ್ಷದ್ದು ಕರು ಇತ್ತು?
ಅವಾಗ ಇದು ಏಳು ವರ್ಷ ಕರು ಹಾಕಿಲ್ಲ ಇದು.
ಹೌದ್ರಾ?
ಈಗ ನಾಲ್ಕಲ್ಲಲ್ಲ ಐತಿ ಈಗ ಅದು.
ಓಕೆ, ಅಂದ್ರೆ ನಿಮ್ಮ ನಿಮ್ಮ ಆಶ್ರಮಕ್ಕೆ ಬಂದು ಎಷ್ಟು?
ನಮ್ಮ ವರ್ಷಕ್ಕೆ ನಮ್ಮ ಆಶ್ರಮಕ್ಕೆ ಬಂದು ಒಂದೂವರೆ ವರ್ಷ ಆಯ್ತು. ಅದಕ್ಕೆಲ್ಲ ಹಾಸ್ಪಿಟ್ಲಿಗೆ ತೋರಿಸಿ ಡಾಕ್ಟರ್ಗೆ ಇದು ಮಾಡಿ, ಆದ್ರೆ ಇದೇ ಓರಿ ಸೆವೆನ್ ಕೊಟ್ಟಿರೋದು ಅದಕ್ಕೆ.
ಓ, ಅಂದ್ರೆ ಈ ಕರು ಆಗ್ತದೆ ಇದು.
ಈ ಕರು ಹಾಕಿದೆ, ಕರು ಇದೆ ಇದ್ರದ್ದು, ಅದ್ರ ಪಕ್ಕದಲ್ಲಿ ಇದೆಯಲ್ಲ ಅದು ಅದ್ರ ಕರು.
ಓ, ಅಲ್ಲಿ ಎರಡಿದಾವಲ್ಲ ಅದ್ರ ಪಕ್ಕದಲ್ಲಿ.
ಆ ಎರಡು ಇದೆಯಲ್ಲ ಅದು ಆ ಕಡೆ ಇದೆಯಲ್ಲ ಇದ್ರ ಕರು.
ಓ ಹೌದ್ರಾ?
ಹೌದು ಹೌದು ಹೌದು.
Okay okay.
ಆದ್ರೆ ಅದು ಗರ್ಭ ಧರಿಸಿದಾಗ ಬಹಳ ಖುಷಿಯಾಗಿದ್ದೇನಪ್ಪ ಅಂದ್ರೆ, ಕಟುಕರಿ ಕೊಟ್ಟಂತ ರೈತ ಅದು ಗರ್ಭ ಧರಿಸಲ್ಲ ಅಂತ, ಆದ್ರೆ ಟ್ರೀಟ್ಮೆಂಟ್ ಕೊಡಿಸಿ ಅದ್ರ ಗರ್ಭವನ್ನ ಪರೀಕ್ಷೆ ಮಾಡಿದ್ರು ಡಾಕ್ಟ್ರು ಶಿವಶಂಕರ್ ಅಂತ. ಅದು ನೋಡಿ ಸ್ವಾಮೀಜಿ ಇದು ಮುಂದ್ ಮುಂದೆ ಗರ್ಭ ಧರಿಸುತ್ತೆ ಅಂದ್ರು. ಅದಕ್ಕೆ ನಾಟಿ ಔಷಧಿ ಎಲ್ಲ ಕೊಡಿಸಿದ್ವಿ. ಈಗ ಇದೇ ಸೆವೆನ್ ಅದಕ್ಕಾಗಿರೋದು. ಅದ್ರ ಕರ ಅದ್ರ ಅದೇ ತರನೇ ಬಂದಿದೆ ಅದು.
ಅಲ್ಲ ಗುರುಜಿ, ಇದನ್ನ ಸಂರಕ್ಷಣೆ ಮಾಡಿದ ಕೀರ್ತಿ ಪುಣ್ಯ ಅಲ್ಲ ನಿಮ್ಮ ಆಶ್ರಮಕ್ಕೆ ನಿಮ್ಗೆಲ್ಲ ಬರುತ್ತಲ್ಲ ಗುರುಜಿ.
ಖಂಡಿತ ನಮ್ಮ ನೋಡ್ಕೊಳ್ಳೋಂಥ ಮರಿಯಪ್ಪ, ಆ ಇವ ಕುಟುಂಬದಸ್ಥರು ಮತ್ತೆ ನಮ್ಮ ಎಲ್ಲ ಆಶ್ರಮದ ಮಕ್ಕಳಿಗೂ ನಮಗೂ ಮತ್ತೆ ಭಕ್ತಾದಿಗಳಿಗೂ ಸಲ್ಲುವಂಥದ್ದು ಅದು ಪುಣ್ಯ. ಹ್ಮ್ ಆಮೇಲೆ
ಪರವಾಗಿಲ್ಲ ಗುರುಜಿ, ಒಂದೊಂದು ಹಸುಗಳ ಹಿಂದೆ ಒಂದೊಂದು ರೋಚಕವಾದ ಕಥೆ ಇದೆ ಇಲ್ಲ ಗುರುಜಿ.
ಹೌದು, ಒಂದೊಂದು ಹಸುವಿನ ಮೇಲೆ ಒಂದೊಂದು ಪುಸ್ತಕವನ್ನ ಬರಿಬೋದು. ಇದು ಇದ್ರ ಹೆಸರು ವನಕಲ್ ಮಲ್ಲೇಶ ಅಂತ.
ವನಕಲ್ ಮಲ್ಲೇಶ ಅಂತ ಅಂದ್ಬಿಟ್ಟು
ಮಲ್ಲೇಶ ಅದ್ರ ತಾಯಿ ಇಲ್ಲಿ. ಈ ಇದು ಒಂದು ಖುಷಿ ಸಂತೋಷ ಕೊಡೋದೇನಪ್ಪ ಅಂದ್ರೆ, ಮಲ್ಲೇಶ ಎಲ್ಲಿದೀ ಬಾ ಅಂದ್ರೆ ಸಾಕು, ಅಲ್ಲಿ ಬರುತ್ತೆ, ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ.
ಬಿಚ್ಚಿರ ಸಾಕು, ನಾನು ಎಲ್ಲಿ ಕೂತಿರ್ತೀನೋ ಅಲ್ಲಿಗೆ ಬರುತ್ತೆ, ಬಂದು ಈ ಮೈಯೆಲ್ಲ ನೆಕ್ಕುತ್ತೆ.
ಹ್ಮ್
ಆಮೇಲೆ ನಾ ಎಲ್ಲಿ ಕರೆದ್ರು ಬರುವಂಥದ್ದು. ಒಂದೇನಪ್ಪ ಅಂದ್ರೆ ಇದ್ರ ಖುಷಿ ಸಂತೋಷ ಅಂತಂದ್ರೆ ಎಲ್ಲ ಕಾಯಕವನ್ನ ಮಾಡುತ್ತಿದ್ದು. ಇವತ್ತು ನಮ್ಮ ಎಲ್ಲ ನಾಟಿ ಆಕಳ ಕ್ರಾಸಿಗೆ ಇದನ್ನ ಬಿಟ್ಕೊಂಡಿದ್ದೀವಿ ಓರಿಯನ್ನ. ಇದು ಸೆವೆನ್ ಇದೆ ಕೊಡೋ ಕೊಡಿಸೋವಂಥದ್ದು. ಇದ್ರ ಸುಳಿ ಕಾಲು ಎಲ್ಲ ತುಂಬಾ ಚೆನ್ನಾಗಿದೆ. ಬಂದವರೆಲ್ಲರೂ ಕೇಳ್ತಾರೆ ಇದು ಒಳ್ಳೆ ಇದು ಸ್ವಾಮೀಜಿ ಅಂತ, ಇದ್ರ ಒಳ್ಳೆ ತಳಿ. ಮತ್ತೆ ಇದು ಇದ್ರ ತಾಯಿ ತೀರ್ಕೊಂಡು ಹೋಗ್ಬಿಟ್ಟಿತ್ತು. ಆ ಅದು ಕಸಾಯಖಾನೆಯಿಂದ ತಂದಿದ್ರು, ಆ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು. ಮೂರು ತಿಂಗಳು ಕರು ಇತ್ತು ಇವ್ರಮ್ಮ. ಅದು ಬಹಳ ಬಡಕ್ಲಾಗ್ಬಿಟ್ಟಿತ್ತು. ಆದ್ರೆ ಇದನ್ನ ಕರು ಹಾಕಿದ್ಮೇಲೆ ತಾಯಿ ತೀರ್ಕೊಂಡು ಹೋಗ್ಬಿಡ್ತು.
ಇದನ್ನ ಅಲ್ಲ ಗುರುಜಿ, ನಿಮ್ಗೆ ಕೊಟ್ಟಾಗ ಇದು ಮತ್ತೆ ಇದ್ರ ತಾಯಿ ಎರಡು ಕೊಟ್ಟಿದ್ರು ನಿಮ್ಗೆ
ಇದನ್ನ ಅಲ್ಲ, ಗರ್ಭದೊಳಗಿತ್ತು, ಅದನ್ನ ತಗೊಂಡೋಗ್ತಾ ಇದ್ರು ಕಟಕರಿಗೆ.
ಇದು? ಹೌದ್ರಾ?
ತಗೊಂಡೋಗೋದಂತ ಸಂದರ್ಭದೊಳಗಡೆ ಇದ್ರದ್ದು ಇದ್ರ ಕರು ಹೊಟ್ಟೆ ಒಳಗಿತ್ತು. ಆದ್ರೆ ಅದು ಬಡಕ್ಲಾಗಿತ್ತಲ್ವಾ, ಕರು ಹಾಕಿದ ತಕ್ಷಣ ತೀರ್ಕೊಂಡ್ಬಿಡ್ತು.
ಅಯ್ಯೋ. ಹ್ಮ್
ಇದು ಬೇರೆಯವರ ತಾಯಿಯ ಹಾಲನ್ನ ಕುಡಿದು ಬೆಳೆದಂಥದ್ದು.
ಅಂದ್ರೆ ನಿಮ್ಮ ಆಶ್ರಮಕ್ಕೆ ಬಂದಾಗ
ಆ ಆಶ್ರಮಕ್ಕೆ ಬಂದಾಗ ಮೂರು ತಿಂಗಳ ಕರು ಆಗಿ ಇದು ಗರ್ಭದಲ್ಲಿತ್ತು ಇವ್ರಮ್ಮ. ಒಂಬತ್ತು ತಿಂಗಳಿಗೆ ಇದು ಕರು ಬಂತು. ಆದ್ರೆ ಅದು ನಿತ್ರಾಣವಾದಂಥದ್ದು, ಅದು ಕಟುಕರಿಗೆ ಕೊಟ್ಟಂತ ಸಂದರ್ಭದ್ದದು. ಆದ್ರೆ ಅದನ್ನ ಇಟ್ಟುಕೊಂಡಿವಿ. ಆದ್ರೆ ಅದಕ್ಕೆ ಗರ್ಭ ಧರಿಸಿದ ಮೇಲೆ ಸತ್ಯ ಹಾಕ್ಲಿಲ್ಲ, ಅದು ಸತ್ತೋಗ್ಬಿಡ್ತು. ಆದ್ರೆ ಏನಪ್ಪ ಕರು ಹೆಂಗ್ ಮಾಡೋದು ಅಂತ. ಆದ್ರೆ ನಮ್ಮ ಒಂದು ನಾಲ್ಕೈದು ಆಕಳುಗಳು ಇದನ್ನ ಇದು ಕಾಲು ಕುಡಿಸ್ತು.
ವಾ,
ನಿಜವಾಗ್ಲೂ ನನಗೊಂದು ಏನಪ್ಪ ಅಂತಂದ್ರೆ ಇದು ಬದುಕುತ್ತೋ ಹೆಂಗಪ್ಪ ಅಂತ ಚಿಂತೆ ಇತ್ತು. ಆದ್ರೆ ಇವ್ರ ಅಮ್ಮ ಇದು ಮಧ್ಯೆ ಒಂದ್ಲೆ ಸೂಲ್ ಹಾಕಿರುವಂಥದ್ದು ಇದು. ಆದ್ರೆ ಇವ್ ಇವ್ರ ಅಮ್ಮ ಲಿಂಗೈಕ್ಯರಾಗಿದ್ರು ಸಹ, ಆದ್ರೆ ಇದನ್ನೊಂದು ಗುರುತು ಬಿಟ್ಟೋಯ್ತಲ್ಲ, ಅದು ನಮಗೆ ತೃಪ್ತಿ ಸಂತೋಷ ಕೊಡ್ತಾ ಇದೆ.
ಏನ್ ಗುರುಜಿ, ನಮ್ಗೆಲ್ಲೋ ಒಂದ್ ಕಡೆ ನೋವಾಗ್ತಾ ಇದೆ ಗುರುಜಿ ನೀವು ಹೇಳ್ತಾ ಇದ್ರೆ.
ಹೌದು ಹೌದು. ಇದು ಇದನ್ನು ಸಹ ಗರ್ಭಧರಿಸಲ್ಲ ಅಂತ ಕಟುಕರಿಂದ ಕೊಟ್ಟಂಥದ್ದು. ಒಬ್ರು ಭಾಸ್ಕರ್ ಅಂತ ಒಬ್ರು ಇದ್ದಾರೆ, ಅವರು ಸ್ವಾಮೀಜಿ ಹಿಂಗೆ ಒಂದು ಮೂರು ಆಕಳು ಹಿಡ್ಕ ಹಿಡ್ದಿದೀವಿ, ನಿಮಗೆ ಕಳ್ಕೊಳ್ಳೋ ಕಳಿಸ್ತೀವಿ ಅಂತಂದ್ರು. ಇದೊಂದು ಇದೊಂದು ಇನ್ನೊಂದು ಕರೆದು. ಅವಾಗ ಈ ಗರ್ಭ ಧರಿಸಲ್ಲ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳಿದ್ರು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಬಂದು ಎರಡು ವರ್ಷನ ಅದು ಗರ್ಭ ಧರಿಸಿರ್ಲಿಲ್ಲ. ಇದಕ್ಕೆ ಒಂದು ನಮ್ಮಲ್ಲಿ ತಿರುಮಲಣ್ಣ ಅಂತ ಮಧ್ಯನಹಳ್ಳಿ ಪಾಳ್ಯದಲ್ಲಿ ಇದ್ದಾರೆ, ಅವರು ಇದಕ್ಕೆ ಒಂದು ನಾಟಿ ಔಷಧಿಯನ್ನ ಕೊಟ್ಟರು. ಮೂರ್ ತಿಂಗಳು ಅದು ಔಷಧಿ ಫಾಲೋಅಪ್ ಮಾಡಿದ್ಮೇಲೆ ಇದು ಗರ್ಭ ಧರಿಸ್ತು. ಇದ್ರ ಕರು ಇಲ್ಲೇ ಇದೆ ನೋಡಿ, ಅದ್ರ ಕರು ಇದೆ ಇದೆ ಇದೆ.
ಓ, ಎಷ್ಟು ತಿಂಗ್ ಎಷ್ಟು ತಿಂಗಳು ಕರು ಗುರುಜಿ ಇದು?
ಇದು ಎರಡು ಎರಡು ತಿಂಗಳ ಕರು ಇದು ನೋಡಿ, ಇದು ಇದು ಓಡ್ತಾ ಇದೆ.
ಓಡ್ತಾ ಇದೆ.
ಹಾ, ಈಗ ಅದ್ರ ಕರು ಅದು.
ಓಕೆ.
ಇದು ಸಹ ಗರ್ಭ ಧರಿಸಿದೆ. ಗರ್ಭ ಧರಿಸಿ ಮತ್ತೆ ಇದನ್ನು ಸಹ ನೋಡಿ, ಅದ್ರ ಕರು ಇಲ್ಲಿದೆ ನೋಡಿ, ಅದು ಅದ್ರ ಕರು ಇದು. ಈ ಇದು ಮುಂದಾಗಿ ಕರು ಹಾಕ್ತು, ಅದಾದ್ಮೇಲೆ ಅದು ಎರಡು ತಿಂಗಳು, ಇದು ಮೂರು ತಿಂಗಳು ಕರು ಇದು.
ಹಾಂ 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 ಹಾಂ.
ಇದು ಈಗ ಇದಾದ್ಮೇಲೆ ಇದು ಒಂದ್ ಸ ಇದು ಅದ್ರ ಜೊತೆಗೆ ಕೊಟ್ಟಂಥದ್ದು. ಇದು ಕರು ಹಾಕಿದೆ, ಅಲ್ಲಿ ಕರು ಇದೆ, ಅದು ಅದ್ರದ್ದು ಮಲ್ಕೊಂಡಿದೆ. ಹಾಗಾಗಿ ಈ ಒಂದು ಖುಷಿ ಸಂತೋಷ ಅಂದ್ರೆ ಯಾವ್ದು ಕರು ಹಾಕೋದಿಲ್ವಾ, ಯಾರು ಕಸಾಯಿ ಖಾನೆ ಕೊಡ್ತಾರೋ, ಯಾರು ಇದನ್ನ ಉಪಯೋಗ ಇಲ್ಲ ಅಂತಾರಲ್ಲ, ಅದು ಅಷ್ಟೇ. ಇದು ಮಲ್ನಾಡ್ ಗಿಡ್ಡ, ಇದು ಅದ್ರ ಮಗ ಇಲ್ಲಿದೆ, ಮಗಳು ಮಗಳು ಇದು ಸಹ ಕರು ಹಾಕಿದೆ.
ಏನ್ ಗುರುಜಿ ಇಷ್ಟೆಷ್ಟು ಚಿಕ್ಕದಿದೆಯಲ್ಲ ಇದು?
ಆ ಇದು ಚಿಕ್ಕಮಂಗ್ಳೂರ್ ಕಡೆ ಇರುವಂತ ತಳಿ ಇದು. ಇದು ಆ ಚಿಕ್ಕದಾಗೆ ಇರುವಂತವು ಇವು ಮಲ್ನಾಡ್ ಗಿಡ್ಡ, ಅದು ತಳಿನೇ ಅಷ್ಟು. ಆದ್ರೆ ಅದಕ್ಕೆ ಸೆವೆನ್ ಕೊಡಕ್ ಇರ್ಲಿಲ್ಲ. ನಾ ಬಸವಣ್ಣ ದೇವ್ರ ಮಠದ ಪೂಜ್ಯರಿಗೆ ಹೇಳ್ದೆ, ಅವಾಗ ಒಂದು ಓರಿ ಕಳ್ಸ್ಕೊಟ್ರು. ಈಗ ಅದು ಕರು ಹಾಕಿದೆ, ಕರುನು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅದು. ಇದು ಅದರ ವೈಟ್.
ಅಲ್ಲ ಗುರುಜಿ, ಆ ಹಸುಗಿನ ಕರುಣೆ ದೊಡ್ಡದಾಗಿದೆಯಲ್ಲ.
ಹೌದು ಹೌದು ಹೌದು, ಅದು ಒಂದ್ ಸ್ವಲ್ಪ ಕ್ರಾಸ್ ಬೀಡ್ ಆಗಿರೋದ್ರಿಂದ ಆ ಆ ರೀತಿಯಾಗಿ ಅದು ದೊಡ್ಡದಾಗಿರುವಂತದ್ದು.
ಹಾ,
ಇದು ಎಚ್ ಅಪ್ ಒನ್,
ಅದು ಅದು ಹೇಗ್ ಬಂದಿದ್ದು ಗುರುಜಿ ನಿಮ್ಮ ಹತ್ರ?
ಇದು ಬಸವಣ್ಣ ದೇವ್ರ ಮಠದ ಪೂಜ್ಯರು ಕಳಿಸ್ಕೊಟ್ಟಂತದ್ದು. ಆ ಹೌದು, ಮಲ್ನಾಡ್ ಗಿಡ್ಡ, ಮೂರು ನಾಲ್ಕು ಕರುಗಳು, ಎರಡು ಕರು ಎರಡು ಹಸು.
ಅದು ಮಲ್ನಾಡ್ ಗಿಡ್ಡನ ಅವ್ರು ಕೊಟ್ಟಿರೋ. ಓಕೆ ಓಕೆ ಗುರುಜಿ.
ಹಾ, ಇವು ಇದು ನಮ್ಮದು ಆ ಎಚ್ ಅಪ್ ಇದು. ಈಗ ಹಾಲನ್ನ ಕೊಡುವಂಥದ್ದು ಇದು. ದಿನಕ್ಕೆ ಒಂದು ಮೂರ್ ನಾಲ್ಕು ಲೀಟರ್ ಹಾಲನ್ನ ಕೊಡುವಂಥದ್ದು, ಮಕ್ಕಳಿಗೆ ಆಶ್ರಮದಲ್ಲಿ ಬಂದಂತವರಿಗೆ ಇದು ಮಾಡುವಂಥದ್ದು, ಹಾಲು ಪ್ರಸಾದವನ್ನ ಕೊಡುವಂಥದ್ದು. ಇದು ಸಹ ಗೋಮಾತೆ ಚೆನ್ನಾಗೇ ಇರುವಂಥದ್ದು. ಮತ್ತೆ ಇದು ಮಲ್ನಾಡ್ ಗಿಡ್ಡ, ಇದು ಇದು ಓರಿ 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 ಇದು ಸೆವೆನ್ ಕ್ರಾಸಿಗೆ ಇದಾಗೋದು.
ಅದು ಅದು ಮಲ್ನಾಡ್ ಗಿಡ್ಡ ಓರಿ.
ಮೊನ್ನೆ ಒಂದ್ ಸ್ವಲ್ಪ ಹುಷಾರು ಇರ್ಲಿಲ್ಲ, ಅದು ಹೋಗಿ ಒಂದ್ ಸ್ವಲ್ಪ ಅನ್ನ ತಿಂದ್ಬಿಟ್ಟಿದೆ ಅದು. ಆಗ ತಿರುಗಿ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಈಗ ಚೆನ್ನಾಗಾಗಿದೆ, ಈಗ ಆರೋಗ್ಯವಾಗಿದೆ, ಚೆನ್ನಾಗಿದೆ.
ಮತ್ತೆ ಈಗ ಇವು ಕ್ರಾಸ್ ತಳಿಗಳು ನಮ್ಮಲ್ಲೇ ಹುಟ್ಟಿರುವಂಥದ್ದು. ಮತ್ತೆ ಇದ್ರ ಜೊತೆಗೆ ಇದು ಮಲ್ನಾಡ್ ಗಿಡ್ಡ, ಇದು ಇದು ಬಹಳ ಮುದ್ದು ಮುದ್ದು ಮನೆ ಒಳಗು ರೂಮ್ ಒಳಗು ಹೋಗುವಂತಹ ಒಂದು ಹಸು, ದುಂಡ್ ದುಂಡಾಗಿದೆ, ಮುದ್ದಾಗಿರುವಂಥದ್ದು, ಬಹಳ ಖುಷಿ ಸಂತೋಷ ಕೊಡುವಂಥದ್ದು.
ದುಂಡ್ ದುಂಡಾಗಿದೆಯಲ್ಲ ಗುರುಜಿ.
ಇದು ಬಹಳ ಚೆನ್ನಾಗಿದೆ. ಇದು ಒಂದು ಬೊಬ್ಬೆ ರೋಗ ಅಂತ ಬರುತ್ತೆ. ಆ ಬೊಬ್ಬೆ ರೋಗ ಬಂದ್ಬಿಟ್ರೆ ಬಹಳ ಕಷ್ಟ. ಆದ್ರೆ ನಮ್ಮ ಮರಿಯಪ್ಪ ಆಕಳು ನೋಡ್ಕೊಳ್ಳುವಂಥವ್ರು ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಅನ್ನ ಕೊಡೋದ್ರ ಮೂಲಕ ಪ್ರತಿಯೊಂದು ಅಬ್ಸರ್ವ್ ಮಾಡಿಕೊಂಡು ಅದನ್ನ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಕಾಯಿಲೆ ಬರ್ದಂಗೆ ತುಂಬಾ ಸಂರಕ್ಷಣೆಯನ್ನ ಮಾಡಿರುವಂಥದ್ದು.
ಸಪೋಸ್ ಕಾಯಿಲೆ ಬಂದ್ರೆ ಯಾವ ರೀತಿ ನೀವು ನಿರ್ವಹಣೆ,
ಆ ಇದಕ್ಕೆ ಡಾಕ್ಟರ್ ಕರೆಸ್ತೀವಿ. ಶಿವಶಂಕರ್ ಅಂತ ನಮ್ಮ ನರಸೀಪುರ ಡಾಕ್ಟರ್ ಇದ್ದಾರೆ. ಅವರು ಫೋನ್ ಮಾಡಿದ ತಕ್ಷಣನೇ, ಮತ್ತೆ ನಮ್ಮ ಮರಳುಕುಂಟೆಯಲ್ಲೂ ಒಬ್ರು ಡಾಕ್ಟರ್ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿದ್ರ ತಕ್ಷಣನೇ ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತೆ ಹೆಚ್ಚಿಂದ ಏನಾದ್ರೂ ಬೇಕು ಅಂದ್ರೆ ಹಾಲಿನ ಡೈರಿ ಒಬ್ರು ಡಾಕ್ಟರ್ ಇದ್ದಾರೆ, ಅವ್ರಿಗೆ ಹೇಳ್ಬಿಟ್ರೆ ಅವರು ಸಹ ಬಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ ಅನ್ನುವಂಥದ್ದು.
ಮೇವುಗಳನ್ನ ಯಾವ ರೀತಿ ನೀವು ತರ್ತೀರಾ ಅಂತ,
ಇವಕ್ಕೆ ಮೇವಿಂದು ಒಂದ್ ಸ್ವಲ್ಪ ನಾವೇ ಬೆಳ್ಕೊಳ್ತೀವಿ ಹಸಿ ಮೇವನ್ನ. ಮತ್ತೆ ಒಣಗಿದ ಮೇವನ್ನ ನಾವು ಸಂಗ್ರಹ ಮಾಡಕ್ಕೆ ಒಂದೂವರೆಗೆ ಇನ್ನೂರು ರೂಪಾಯಿ ಖರ್ಚು ಬರುವಂಥದ್ದು. ಒಂದು ವರ್ಷಕ್ಕೆ ಆರು ಲಕ್ಷ ರೂಪಾಯಿ ಮೇವನ್ನ ನಾವು ಸಂಗ್ರಹ ಮಾಡಬೇಕಾಗುತ್ತೆ. ಈಗ ನವೆಂಬರು, ಡಿಸೆಂಬರು, ಜನವರಿ ಇದು ಸುಗ್ಗಿಯ ಕಾಲ, ಮೇವನ್ನ ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥ ಕಾಲ. ಈಗ ಭಕ್ತಾದಿಗಳು ಒಬ್ಬೊಬ್ರು ಒಂದೊಂದು ಐದೈನೂರು ರೂಪಾಯಿ ಕೊಟ್ಟರು ಒಂದುವರೆ ಹುಲ್ಲು ಬರುವಂಥದ್ದು. ಅದಕ್ಕೆ ನಾವು ಈ ಸಲ ಸಂಗ್ರಹ ಮಾಡಿ ಕಳೆದ ಬಾರಿ ಅನೇಕ ದಾನಿಗಳು ಒಂದು ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಆಹಾರವನ್ನ ಕೊಡಿಸಿದ್ರು. ಆದ್ರೆ ಮಧ್ಯೆ ಖಾಲಿ ಆಯ್ತು ಅದು. ಹಾಗಾಗಿ ಮತ್ತೆ ಅದರ ಮೇವಿನ ಅವಶ್ಯಕತೆ ಇದೆ. ತಾವೆಲ್ಲರೂ ಸಹ ನಿಮ್ಮ ಕೈಲಾದಷ್ಟು ಸಹಾಯ ಮಾಡೋದ್ರ ಮೂಲಕ ನೀವು ಜೀವನವನ್ನ ನಡೆಸಬೇಕು ಅಂದ್ರೆ, ಇವನ್ ಸಾಕ್ಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಅತ್ಯಮೂಲ್ಯವಾದದ್ದು. ಅದರ ಪುಣ್ಯ ನಿಮಗೆ ಸದಾ ಲಭಿಸುತ್ತೆ ಅನ್ನುವಂಥದ್ದು. ಈ ಸೇವೆ ಇದೆಯಲ್ಲ, ಗೋ ಸೇವೆಯೇ ಗೋವರ್ಧನ ಸೇವೆ ಅನ್ನುವಂಥದ್ದು.
ಈಗ ಭಕ್ತಾದಿಗಳು ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಭಕ್ತಾದಿಗಳು ಎಲ್ಲರಿಗೂ ಕೊಡುವ ಮನಸ್ಸಿರುತ್ತೆ. ಕೇಳುವ ನಾಲಿಗೆ ನಿಯತ್ತಿದ್ದರೆ ಕೊಡುವ ಕೈಗೆ ಬಡತನವಿಲ್ಲ ಅನ್ನುವಂಥದ್ದು. ಆ ನಿಯತ್ತು ಬರೋದಂದ್ರೆ ನಾವು ಮಾಡುವ ಕಾಯಕದಲ್ಲಿ ಅನ್ನುವಂಥದ್ದು. ಮಾಡುವ ಕಾಯಕ ಪರಿಶುದ್ಧವಾಗಿದ್ರೆ ನೀಡುವ ಕೈಗೆ ಬಡತನವಿಲ್ಲ ಅನ್ನುವಂಥದ್ದು. ಹಾಗಾಗಿ ಆ ಒಂದು ದಾನ ಬರುತ್ತೆ ಅನ್ನುವಂಥ ಆಸೆ ನನಗಿದೆ. ಈ ಗೋಮಾತೆ ಅದು ತರಿಸ್ಕೊಳ್ಳುತ್ತೆ. ಆ ವನಕಲ್ ಮಲ್ಲೇಶ್ವರ ನಮ್ಮ ಸಿದ್ಧಯೋಗಾನಂದ ಸ್ವಾಮೀಜಿಯವರು, ಸದಾಶಿವಯ್ಯನವರ ಸಂಕಲ್ಪ ಇದು ನಡೀತಾ ಇದೆ ಅನ್ನುವಂಥದ್ದು. ಶಿವಕುಮಾರ ಮಹಾಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಗೋಶಾಲೆ ಮೇಲೆ, ಆಶ್ರಮದ ಮೇಲೆ ಇದೆ ಸದಾ ಅನ್ನುವಂಥದ್ದು.
ಈಗ ಭಕ್ತಾದಿಗಳಿಗೆ ಎಷ್ಟೋ ಜನಕ್ಕೆ ಕೊಡಬೇಕು ಅಂತ ಮನ್ಸಿರುತ್ತೆ, ಅದು ಯಾವ ರೀತಿ ಕೊಡ ಅಂತದ್ದು, ಹೇಗೆ ಕೊಡ ಅಂತದ್ದು, ನೀವು ಅವ್ರ ಹತ್ರ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಆಶ್ರಮಕ್ಕೆ ಏಯ್ಟಿ ಜಿ ಟೊಲ್ಲೆ ಇದೆ. ದಾನ ಮಾಡುವಂಥವರಿಗೆ ಏಯ್ಟಿ ಜಿ ಟೊಲ್ಲೆ ರಿಯಾಯಿತಿ ಇರುವಂಥದ್ದು. ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಅಕೌಂಟ್ ನಂಬರ್ ಇದೆ. ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ಕೋಡ್ ಇದೆ, ಅದನ್ನ ನಿಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕುವಂಥದ್ದು. ಅದನ್ನ ನೀವು ಓಕೆ ಮಾಡೋದ್ರ ಮೂಲಕವಾಗಿ, ಮತ್ತೆ ಅಲ್ಲಿ ಫೋನ್ ನಂಬರು, ಅದರೊಳಗೆ ಮಠದ್ದೇ ನಂಬರ್ ಕನೆಕ್ಟ್ ಇರುವಂಥದ್ದು. ನೀವು ಕೊಡುವಂಥ ಒಂದೊಂದು ರೂಪಾಯಿನೂ ಸಹ ಈ ಗೋಮಾತೆಯ ಗೋಶಾಲೆಗೆ ಸಂದಾಯ ಆಗುತ್ತೆ. ಅದನ್ನ ನಿಮ್ಮ ಮೊಬೈಲ್ ಒಳಗಡೆ account number, PhonePe number, Google Pay number ಪ್ರತಿಯೊಂದನ್ನು ಸಹ ನಾವು ಇದು ಮೂಲಕ ಕೊಡ್ತೀವಿ ಅನ್ನುವಂಥದ್ದು. ಅವರಿಗೆ ನನ್ನ ನಂಬರಿಗೆ ಕರೆ ಮಾಡೋದ್ರ ಮೂಲಕವಾಗಿ ನಂಬರನ್ನು ಸಹ ಸ್ಕ್ರೀನ್ ಮೇಲೆ ಕೊಡುವಂಥದ್ದು. ಮತ್ತು ಏಯ್ಟಿ ಜಿ ಟೊಲ್ಲೆ ಇದೆ, ಮತ್ತು ದಾನ ಮಾಡುವುದಕ್ಕೆ ಇದರಲ್ಲಿ ರಿಯಾಯಿತಿ ಇರೋದ್ರಿಂದ ಅದನ್ನು ನೀವು ಬಳಸ್ಕೊಳ್ಳಿ. ಅದನ್ನು ಸಹ ಪುಣ್ಯದ ಕಾರ್ಯಕ್ಕೆ ನಾವು ನೀವೆಲ್ಲ ಅಣಿಯಾಗೋಣ.
ಇಲ್ಲ ಕೆಲವರು ಭಕ್ತಾದಿಗಳು ನಿಮ್ಮ ಮಠಕ್ಕೆ ಬಂದು ಕೊಡ್ತಾರೆ ಅನ್ನೋದಾದ್ರೆ ನಿಮ್ಮ ಮಠ ಎಲ್ಲಿ ಬರುತ್ತೆ ಗುರುಜಿ?
ಆ ಮಠಕ್ಕೆ ನೀವು ನೇರವಾಗಿ ಬಂದ್ರೆ ಇನ್ನೂ ಬಹಳ ಖುಷಿಯಾಗುವಂಥದ್ದು. ಬೆಂಗಳೂರಿಂದ ಐವತ್ತೈದು ಕಿಲೋಮೀಟರು, ತುಮಕೂರು ತುಮಕೂರಿಂದ ಇಪ್ಪತ್ತೆರಡು ಕಿಲೋಮೀಟರ್ ನಮ್ಮ ಆಶ್ರಮ. ಇದು nelamangala ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸೋಂಪುರ ಹೋಬಳಿ, ಹೆಗ್ಗುಂದ ಗ್ರಾಮ, ವನಕಲ್ ಮಲ್ಲೇಶ್ವರ ಅನ್ನುವಂಥ ಕ್ಷೇತ್ರ. ಯಾರು ಕೇಳಿದ್ರು ಹೇಳ್ತಾರೆ ಇಲ್ಲ ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ ಇರುವಂಥದ್ದು. ಈ ಗೋಶಾಲೆಗೆ ಒಂದ್ಸಲ ಭೇಟಿ ಕೊಡಿ. ನೀವು ದಾನ ಮಾಡೋರು ಒಂದ್ಸಲ ಗೋಶಾಲೆ ಭೇಟಿ ಕೊಟ್ಟಾಗ ಅದ್ರ ಮಹತ್ವ ನಿಮಗೂ ಖುಷಿ ಸಂತೋಷವನ್ನ ಕೊಡುತ್ತೆ. ಈ ಗೋಶಾಲೆಯನ್ನ ಕಟ್ಟುವುದಕ್ಕೋಸ್ಕರ ಬಹಳ ಶ್ರಮ ಪಟ್ಟಂಥದ್ದು. ಆದರೆ ಎಲ್ಲ ಭಕ್ತಾದಿಗಳ ಸಹಾಯದಿಂದ ಇವತ್ತು ಈ ಗೋಶಾಲೆ ನಿರ್ಮಾಣ ಆಗಿರುವಂಥದ್ದು ಒಂದು ಸಂತೋಷ ಕೊಡುತ್ತೆ. ನೀವೆಲ್ಲರೂ ಸಹ ಒಂದ್ಸಲ ಆಶ್ರಮಕ್ಕೆ ಭೇಟಿ ಕೊಡಿ. ಆ ಸೇವೆಗೆ ನಾವು ನೀವೆಲ್ಲರೂ ಮುಡುಪಾಗೋಣ, ಮಿಂದು ಮಡಿಯಾಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶರಣಾರ್ಥಿ.